ಭಕ್ತಾದಿಗಳಲ್ಲಿ ವಿನಂತಿ, ನಾನು ಒಂದ್ ಮಾತಾಡಕ್ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಈಗಾಗಲೇ ರಾಮಾಂಜನೇಯ ಯುದ್ಧ ನೋಡಿರ್ತೀರಿ. ಅದ್ರಲ್ಲಿ ಒಂದು ಮಾತು ಹೇಳ್ತಾನೆ, ಶಕ್ತಿ ಗೊಪ್ಪದ ಭಕ್ತಿ ಗೊಪ್ಪದ. ಇಲ್ಲಿ ಯಾರು ಕೂಡ ಅಯ್ಯಪ್ಪ ಸ್ವಾಮಿಗಳು ಅನ್ಯತಾ ಭಾವಿಸಬಾರ್ದು. ತನ್ನ ಶಕ್ತಿ ಏನು ತಾನೇ ಜಾಸ್ತಿ ಅನ್ನೋದನ್ನು ಬಿಟ್ಟು ಭಕ್ತಿ ಭಾವದಿಂದ ಭಗವಂತನ ಒಂದು ಭಜನೆಯನ್ನು ಮಾಡಿದ್ರೆ ಆ ಭಜನೆ ಮಾಡಿರೋದಕ್ಕೂ ಒಂದು ಅರ್ಥ ಇರ್ತದೆ. ಆ ದೇವರಿಗೂ ಕೂಡ ನಿಮ್ಮನ್ನ ಕಾಪಾಡ್ತಾನೆ. ಅದನ್ನ ದಯವಿಟ್ಟು ಯಾರು ಅನ್ಯತಾ ಭಾವಿಸದೆ ಈ ಮಾತನ್ನು ತಾವು ಎಲ್ಲರೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಬೇರೆ ಊರುಗಳಿಂದ ಬಂದಿರತಕ್ಕಂತ ಅಯ್ಯಪ್ಪ ಸ್ವಾಮಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಮತ್ತೆ ಪ್ರತಿ ವರ್ಷದಂತೆ ಈ ಚೂಡ ಗ್ರಾಮ ಮುಡಿಯನೂರು ಗ್ರಾಮದಲ್ಲಿ ಪ್ರತಿ ವರ್ಷ ಕೂಡ ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮಗಳು ಅತಿ ವಿಜೃಂಭಣೆಯಿಂದ ಎನ್ ಶಂಕರಾಚಾರ್ಯ ಗುರುಸ್ವಾಮಿಗಳ ಒಂದು ಮಾರ್ಗದರ್ಶನದಲ್ಲಿ ಎಲ್ಲಾ ಕಾರ್ಯಕ್ರಮಗಳು ಕೂಡ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಇದೇ ರೀತಿ ಪ್ರತಿ ವರ್ಷ ಕೂಡ ನಡೀಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಮತ್ತೆ ಈಗಾಗಲೇ ಸುಮಾರು ಒಂದು ವರ್ಷದಿಂದ ಸುಮಾರು 12-13 ಊರುಗಳಿಂದ ಬಂದಿರತಕ್ಕಂತ ಸ್ವಾಮಿಗಳು ಚೀಟಿಯನ್ನು ನಡೆಸಿ 260ರಿಂದ 65 ಚೀಟಿಗಳನ್ನು ನಡೆಸಿ ಅದೊಂದು ಸುಮಾರು 40 ಲಕ್ಷ ಹಣ ಸಂಗ್ರಹ ಮಾಡಿ ಯಾವುದೇ ಅಡಚಣೆ ಇಲ್ಲದೆ ಇದುವರೆಗೂ ಕೂಡ ಚೀಟಿ ನಡೆಸ್ಕೊಂಡ್ ಬಂದಿರ್ತೀರಿ. ಈ ಚೀಟಿ ಹಣದಿಂದ ದೇವರ ಒಂದು ಕಾರ್ಯಕ್ರಮಗಳು ಕೂಡ ಅದ್ದೂರಿಯಾಗಿ ಮಾಡಿ ಮುಂದೆ ನಿಮ್ಮ ಪ್ರವಾಸದಲ್ಲಿ ಕೂಡ ಯಾವುದೇ ಅಡಚಣೆ ಇಲ್ಲದೆ ತಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳಂತೆ, ಗೊತ್ತಿರೋರು ಇರ್ತಾರೆ, ಗೊತ್ತಿಲ್ಲದೆ ಇರೋರು ಇರ್ತಾರೆ, ಎಲ್ಲರೂ ಕೂಡ ಒಂದು ಗುಂಪಾಗಿ ಬಂದಿದ್ದೀವಿ, ನಾವು ಒಂದು ಸಮೂಹವಾಗಿ ಹೋಗ್ಬೇಕು. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಆ ಭಗವಂತನ ಒಂದು ಕೃಪೆಯನ್ನ ಪಡೆದು ದರ್ಶನ ಪಡೆದು ಎಲ್ಲರೂ ಕೂಡ ಮತ್ತೆ ಸುಖವಾಗಿ ಮತ್ತೆ ನಾವು ಮರಳಿ ಬರ್ಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಈ ಒಂದು ಚೀಟಿಯನ್ನು ನಡೆಸಿ ಇಷ್ಟೊಂದು ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಬೇಕು ಅಂದ್ರೆ ಸುಮಾರು ಜನ ಇದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ರತ್ನಯ್ಯನವರು ಈ ಚೀಟಿಯನ್ನು ನಡೆಸಿ ಇದುವರೆಗೂ ಕೂಡ ಎಲ್ಲರಿಗೂ ಕೂಡ ಸ್ವಾಗತವನ್ನ ಕೋರಿರ್ತಾರೆ. ಅವರಿಗೆ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯ ಪರವಾಗಿ ಸುಸ್ವಾಗತವನ್ನ ಬಯಸ್ತಾ ಇದ್ವಿ. ಮತ್ತೆ ಅದೇ ರೀತಿಯಾಗಿ ಶ್ರೀನಿವಾಸ್ ಮತ್ತು ರಾಯಪ್ಪ ಮತ್ತು ಚೌಡಪ್ಪ ಇನ್ನ ಅನೇಕರಿದ್ದಾರೆ. ಅವರೆಲ್ಲರೂ ಕೂಡ ದಯವಿಟ್ಟು ಅಂತ ಭಾವಿಸದೆ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಚೀಟಿ ನಡೆಸಿದಿರಿ. ಆ ಚೀಟಿಯ ಹಣವನ್ನು ಕೂಡ ನಾವು ಅದೇ ರೀತಿಯಾಗಿ ಉಪಯೋಗಿಸ್ಕೊಂಡು ಎಲ್ಲ ರೀತಿಯಲ್ಲೂ ಕೂಡ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಭಕ್ತಿ ಭಾವದಿಂದ ಅಯ್ಯಪ್ಪ ಸ್ವಾಮಿಯ ಒಂದು ಈಗಾಗಲೇ ಗುರುಸ್ವಾಮಿ ಹೇಳ್ತಾ ಇದ್ರು 41 ದಿನ 21 ದಿನ ಅಂತ. ಶಕ್ತಿ ದೇವ್ರಿಗಾಗ್ಲಿ ಅಥವಾ ಅಯ್ಯಪ್ಪ ಸ್ವಾಮಿಗಾಗ್ಲಿ ಮಂಡಲ ಪೂಜೆ ಅಂದ್ರೆ ಒಂದು ಮಂಡಲ ಪೂರ್ತಿ ಮಾಡಿದ್ರೆ ನಾವು ಏನೇ ಕೋರಿಕೆ ಇದ್ರು ಕೂಡ ಭಗವಂತ ತೀರಿಸ್ತಾನೆ ಅಂತ ಒಂದು ಪ್ರತೀತಿ ಇದೆ. ಅದರಿಂದ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಅವಕಾಶಗಳಿಲ್ಲ, ಈಗ ಈ ಸಲ ಹಾಕಿದರೆ ಅದನ್ನ ಗುರುಸ್ವಾಮಿಗಳು ಕೂಡ ಕ್ಷಮಿಸ್ಬೇಕು.
ದಯವಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ವ್ರತ ಮಾಡೋದಾದ್ರೆ 41 ದಿನ ಇಲ್ಲ ಕನಿಷ್ಠ ಪಕ್ಷ 21 ದಿನ ಆದ್ರೂ ಆ ಭಗವಂತನ ಮಾಲೆಯನ್ನು ಧರಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ, ನನಗೆ ಇಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲ ಅಯ್ಯಪ್ಪ ಸ್ವಾಮಿ ಪಾದಾರವಿಂದಗಳಿಗೆ ನಮಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಒಂದು ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ದುಗ್ಗಸಂದ್ರ ಹೋಬಳಿಯ ಹಾಗೂ ಶ್ರೀನಿವಾಸಪುರ ತಾಲೂಕಿನ ಮತ್ತು MULBAGAL TALUKಿನ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಮತ್ತು ಸ್ವಾಮಿಗಳಿಗೆ ಆಗಮಿಸಿರುವ ಎಲ್ಲ ಪ್ರೇಕ್ಷಕರಿಗೆ ಮೊದಲನೆಯದಾಗಿ ಸ್ವಾಗತವನ್ನು ಕೋರಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ನಮ್ಮ ಮುಡಿಯನೂರಲ್ಲಿ ನಡೆಸ್ಕೊಂಡು ನಮ್ಮ ಶಂಕರಾಚಾರ್ಯಗಳು ನನಗೆ ತುಂಬಾ ಪರಿಚಿತರು. ಅವರ ಮುಖೇನ ಇನ್ನ ಬಹಳಷ್ಟು ಅವರ ಹಿಂದ್ಗಡೆ ಇರ್ತಕ್ಕಂಥ ಶಕ್ತಿಗಳಿದಾವೆ. ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಬಹಳಷ್ಟು ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು, ನನ್ನ ಅಣ್ಣನ ಸಮಾನರು ಹಾಗೂ ನನ್ನ ಆರಾಧ್ಯ ದೈವ ನಾರಾಯಣ ಸ್ವಾಮಿನವರ ಸಹೋದರರಾದಂತಹ ಶ್ರೀಯುತ ವೆಂಕಟರಮಣ ಮತ್ತು ನಾರಾಯಣ ಸ್ವಾಮಿ ಅವರಿಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರಲಿಕ್ಕೆ ಇಷ್ಟಪಡ್ತೇನೆ. ಅವರು ಈ ಒಂದು ಕಾರ್ಯಕ್ರಮಕ್ಕೆ, ದೇವತಾ ಕಾರ್ಯಕ್ರಮಕ್ಕೆ ಯಾವಾಗಲೂ ಸಹ ಬಹಳಷ್ಟು ಮೊದಲನೇದಾಗಿರ್ತಾರೆ. ನಾರಾಯಣ ಸ್ವಾಮಿ ಅವರು ಅಷ್ಟೇ, ನಮ್ಮ ವೆಂಕಟರಮಣವರು ಅಷ್ಟೇ, ಇಬ್ಬರು ದೇವರ ಕಾರ್ಯಗಳಂದ್ರೆ ಅವ್ರಿಗೆ ಬಹಳಷ್ಟು ಇಷ್ಟ. ಅವರೆಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ಬಹಳಷ್ಟು ಖುಷಿ ಆಗಿದೆ. ಜೊತೆಗೆ ಎಲ್ಲಾ ಸ್ವಾಮಿಗಳು ಸಹ ಈ ಒಂದು ಮಾಲೆಗಳನ್ನು ಧರಿಸಿ ಮಂಡಲ, ಅರ್ಧ ಮಂಡಲ ನಿಮ್ಮ ನಿಮ್ಮ ಅನುಕೂಲಗಳ ತಕ್ಕಂತೆ ಭಕ್ತಿಯನ್ನ ಆಚರಿಸ್ತಾ ಇದ್ದಾರ. ಆಚರಿಸೋದಕ್ಕೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನಮ್ಮ ಭಕ್ತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರಂತೆ ದೇವರು ಸಹ ಪ್ರತಿಫಲ ಕೊಡ್ಲಿ. ಎಲ್ಲರಿಗೂ ಭಗವಂತ ಒಳ್ಳೆಯ ಬುದ್ಧಿ ಕೊಟ್ಟು ಒಳ್ಳೆಯ ಮಳೆ ಬೆಳೆ ಹಾಗೂ ಭಗವಂತ ಎಲ್ಲರಿಗೂ ಒಳಿತನ್ನ ಮಾಡ್ಲಿ. ಎಲ್ಲರೂ ಸುಖ ಶಾಂತಿ ಮತ್ತು ನೆಮ್ಮದಿಯಿಂದ ಜೀವನೋಪಾಯ ನಡೆಸ್ಲಿ. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಯ್ಯಪ್ಪ ಸ್ವಾಮಿ ಅಂತ ಕೇಳ್ಕೊಳ್ತಾ ಈ ಒಂದು ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.